Hello hi my dear students, ತಮ್ಮೆಲ್ಲರಿಗೂ Drona coaching classes YouTube ಚಾನಲ್ಗೆ ಸ್ವಾಗತ. ಈ ದಿನ ತಮ್ಮೆಲ್ಲರಿಗೂ ಶುಭವಾಗಲಿ. ಈ ದಿನ ನಾವು ಆದರ್ಶ ವಿದ್ಯಾಲಯ ಪರೀಕ್ಷೆಗೆ ಸಂಬಂಧಪಟ್ಟಂತಹ ಗಣಿತ ವಿಷಯದ ಮಾದರಿ ಸಮಸ್ಯೆಗಳ ಬಗ್ಗೆ, ಅಂದರೆ ಮಾದರಿ ಪ್ರಶ್ನೆ ಪತ್ರಿಕೆ ಬಗ್ಗೆ ಚರ್ಚಿಸ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ಮೂವತ್ತೈದು ಮತ್ತು ಸೊನ್ನೆಯ ಗುಣಲಬ್ಧವು ಅಂದರೆ ಮೂವತ್ತೈದು ಮತ್ತು ಸೊನ್ನೆಯನ್ನು ಗುಣಿಸಿ ಅಂತ. ಯಾವುದೇ ಸಂಖ್ಯೆಗೆ ಸೊನ್ನೆಯಿಂದ ಗುಣಿಸಿದಾಗ ಅದರ ಗುಣಲಬ್ಧವು ಸೊನ್ನೆ ಆಗಿರುತ್ತದೆ. ಹಾಗಾದರೆ ಮೂವತ್ತೈದು ಸೊನ್ನೆ ಸೊನ್ನೆ ಸರಿಯಾದಂಥ ಉತ್ತರ ಆಪ್ಷನ್ ಎ. ಓಕೆ, ನೆಕ್ಸ್ಟ್ ಪ್ರಶ್ನೆ, ಎರಡನೇ ಪ್ರಶ್ನೆ, ಮೂರು ಸಾವಿರ ಗ್ರಾಂಗಳು ಎಂದರೆ, ಮೂರು ಸಾವಿರ ಗ್ರಾಂಗಳು ಅಂದರೆ ಎಷ್ಟು ಕೆ ಜಿ ಅಂತ ಅರ್ಥ. ಮೂರು ಸಾವಿರ ಗ್ರಾಂಗಳು ಅಂತಂದರೆ ಮೂರು ಕೆ ಜಿ ಅಂದರೆ ಒಂದು ಕೆ ಜಿಗೆ ಸಾವಿರ ಗ್ರಾಂಗಳು, ಎರಡು ಕೆ ಜಿಗೆ ಎರಡು ಸಾವಿರ ಗ್ರಾಂಗಳು, ಮೂರು ಕೆ ಜಿಗೆ ಮೂರು ಸಾವಿರ ಗ್ರಾಂಗಳು. ಓಕೆ, ನೆಕ್ಸ್ಟ್ ಪ್ರಶ್ನೆ, ಏಳು ನಾಲ್ಕು ಐದು ಸೊನ್ನೆ ಎಂಟು ಈ ಅಂಕಿಗಳನ್ನು ಒಮ್ಮೆ ಬಳಸಿ ಗರಿಷ್ಠ ಬೆಲೆಯ ಸಂಖ್ಯೆ ರಚಿಸಿ. ಹಾಗಾದರೆ ಇಲ್ಲಿ ಕೊಟ್ಟಿರುವಂಥ ಅಂಕಿಗಳನ್ನು ಬಳಸಿ ಗರಿಷ್ಠ ಅಂದರೆ ದೊಡ್ಡ, ಗರಿಷ್ಠ ಅಂದರೆ ದೊಡ್ಡ ಸಂಖ್ಯೆಯನ್ನು ಬರೀರಿ. ಹಾಗಾದರೆ ಗರಿಷ್ಠ ಸಂಖ್ಯೆಯನ್ನು ಬರೆಯುವಾಗ ಈ ಅಂಕಿಗಳಲ್ಲಿರುವಂಥ ಗರಿಷ್ಠ ಅಂಕಿ ಎಂಟು, ನಂತರ ಏಳು, ನಂತರ ಐದು, ನಾಲ್ಕು, ಸೊನ್ನೆ. ಹಾಗಾದರೆ ಎಂಬತ್ತೇಳು ಸಾವಿರದ ಐದುನೂರ ನಲವತ್ತು ಸರಿಯಾದಂಥ ಒಂದು ಉತ್ತರ ಆಪ್ಷನ್ ಸಿ. ಓಕೆ, ನೆಕ್ಸ್ಟ್ ನೋಡಿ ನನ್ನ ಪ್ರೀತಿ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಒಂದು ಸುವರ್ಣಾವಕಾಶವಾಗಿರುವಂಥ ಒಂದು ವಿಶೇಷವಾದ ಸೂಚನೆ. ಅದೇನು ಅಂತಂದರೆ, ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ Rampura ಎಂಬ ಗ್ರಾಮದಲ್ಲಿ ಇರುವಂಥ ಅತ್ಯಂತ ಅಂದರೆ ಇಡೀ ಕರ್ನಾಟಕದಲ್ಲಿ ಅತ್ಯಂತ ನವೋದಯ ಫಲಿತಾಂಶವನ್ನು ಕೊಡುವಂತಹ ಒಂದು ಸಂಸ್ಥೆ ಅಂದರೆ Drona coaching classes. ಈ ಒಂದು ಸಂಸ್ಥೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ದ್ರೋಣ ಟ್ಯಾಲೆಂಟ್ ಅವಾರ್ಡ್ನ ಪರೀಕ್ಷೆಯನ್ನು ನಡೆಸಲಾಗುವುದು. ಈ ಪರೀಕ್ಷೆಯ ಒಂದು ಒಟ್ಟು ಬಹುಮಾನಗಳ ಮೊತ್ತ ಎರಡು ಲಕ್ಷ ರೂಪಾಯಿಗಳು. ಅಂದರೆ ಪರೀಕ್ಷೆ ಪರೀಕ್ಷೆಯನ್ನು ಬರೆದು ಪಾಸಾಗಿರುವಂಥ ವಿದ್ಯಾರ್ಥಿಗಳಿಗೆ ಎರಡು ಲಕ್ಷ ರೂಪಾಯಿಗಳನ್ನು ಬಹುಮಾನವಾಗಿ ನೀಡಲಾಗುತ್ತದೆ. ಪ್ರಥಮ ಸ್ಥಾನದಲ್ಲಿ ಬಂದಿರುವಂಥ ವಿದ್ಯಾರ್ಥಿಗೆ ಅರವತ್ತು ಸಾವಿರ, ದ್ವಿತೀಯ ಐವತ್ತು ಸಾವಿರ, ತೃತೀಯ ನಲವತ್ತು ಸಾವಿರ, ಚತುರ್ಥಿ ಮೂವತ್ತು ಸಾವಿರ, ಪಂಚಮಿ ಇಪ್ಪತ್ತು ಸಾವಿರ. ಹೀಗೆ ಐದು ಪ್ರಥಮ ಸ್ಥಾನ ಬಂದಿರುವಂಥ ಐದು ವಿದ್ಯಾರ್ಥಿಗಳಿಗೆ ಬಹುಮಾನಗಳನ್ನು ನೀಡಿ, ಜೊತೆಗೆ ಪರೀಕ್ಷೆಯಲ್ಲಿ ಭಾಗವಹಿಸಿರುವಂಥ ಪ್ರತಿ ವಿದ್ಯಾರ್ಥಿಗೂ ಪ್ರಮಾಣ ಪತ್ರಗಳನ್ನು ನೀಡಲಾಗುತ್ತದೆ. ಹಾಗಾದರೆ ಈ ಪರೀಕ್ಷೆಯ ವಿಧಾನ ಅಂತಂದರೆ, ಈ ಪರೀಕ್ಷೆಯನ್ನು ನಾವು ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದಲ್ಲಿ ಬರೀಬೋದು. ಹಾಗಾದರೆ ಪರೀಕ್ಷೆಯ ವಿಷಯಗಳು ಕನ್ನಡ, ಗಣಿತ, ಇಂಗ್ಲಿಷ್, ಜಿ ಕೆ ಹಾಗೂ ಮಾನಸಿಕ ಸಾಮರ್ಥ್ಯ ಅಂದರೆ ಮೆಂಟಲ್ ಎಬಿಲಿಟಿಗೆ ತಕ್ಕಂತೆ ಐವತ್ತು ಪ್ರಶ್ನೆಗಳನ್ನು ಒಳಗೊಂಡಿರುವಂಥ ಐವತ್ತು ಅಂಕಗಳಿಗೆ ಈ ಪರೀಕ್ಷೆಯನ್ನು ನಡೆಸಲಾಗುವುದು. ಆಸಕ್ತಿ ಉಳ್ಳವರು ಇಲ್ಲಿ ಕಾಣುವಂತಹ mobile number nine seven four one three one two one seven zero ಇದಕ್ಕೆ ಒನ್ ನಿಮ್ಮ ಹೆಸರು, ತಂದೆಯ ಹೆಸರು, ತರಗತಿ, ಊರು, ಮೊಬೈಲ್ ನಂಬರ್ ಇವುಗಳನ್ನು ವಾಟ್ಸಪ್ ಮಾಡುವುದರ ಮೂಲಕ ಇಲ್ಲಿ ಹೆಸರನ್ನು ನೋಂದಾಯಿಸಿಕೊಳ್ಬೋದು. ಹಾಗಾದರೆ ಪರೀಕ್ಷೆ ನಡೆಯುವ ದಿನಾಂಕ ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದು ರವಿವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸರಿಯಾಗಿ Drona coaching classes, Rampura, S D M P U college, Rampura, taluk Molakalmuru, ಜಿಲ್ಲೆ ರಾಯಚೂರು, ಸಾರಿ ಜಿಲ್ಲೆ ಚಿತ್ರದುರ್ಗ. ಇಲ್ಲಿ ನಡೆಯುವಂತಹ ಈ ಒಂದು ಪರೀಕ್ಷೆಗೆ ಕರ್ನಾಟಕದ ಆದ್ಯಂತ ಎಲ್ಲ ವಿದ್ಯಾರ್ಥಿಗಳು ಬಂದು ಇಲ್ಲಿ ಪರೀಕ್ಷೆ ಬರೀತಾರೆ. ಆಸಕ್ತಿ ಉಳ್ಳವರು ನಿಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಬೇಕಾಗಿ ವಿನಂತಿ. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡಿದಾಗ, ಒಂದು ರಿಫ್ರಿಜರೇಟರ್ನ ಬೆಲೆಯು ಹತ್ತೊಂಬತ್ತು ಸಾವಿರದ ಆರುನೂರ ಇಪ್ಪತ್ತೆರಡು ಆದರೆ ಏಳು ರಿಫ್ರಿಜರೇಟರ್ನ ಒಟ್ಟು ಬೆಲೆ ಎಷ್ಟು? ಓಕೆ, ಒಂದು ರಿಫ್ರಿಜರೇಟರ್ ಮೀನ್ಸ್ ಫ್ರಿಡ್ಜ್. ಒಂದು ಫ್ರಿಡ್ಜಿನ ಬೆಲೆ ಹತ್ತೊಂಬತ್ತು ಸಾವಿರದ ಆರುನೂರ ಇಪ್ಪತ್ತೆರಡು ಆದರೆ ಏಳು ಫ್ರಿಡ್ಜ್ಗಳ ಬೆಲೆ ಎಷ್ಟು ಅಂತಂದ್ರೆ ಇವೆರಡನ್ನ ನಾವು ಗುಣಿಸ್ಬೇಕು. ಒಂದು ಫ್ರಿಡ್ಜಿಗೆ ಹತ್ತೊಂಬತ್ತು ಸಾವಿರದ ಆರುನೂರ ಇಪ್ಪತ್ತೆರಡು ಆದರೆ ಏಳು ಫ್ರಿಡ್ಜಿಗೆ ಎಷ್ಟು? ಓಕೆ, ಏಳ ಎರಡೇ ಹದಿನಾಲ್ಕು, ಏಳ ಎರಡೇ ಹದಿನಾಲ್ಕು ಒಂದು ಹದಿನೈದು, ಏಳ ಆರೇ ನಲವತ್ತೆರಡು ಒಂದು ನಲವತ್ತ ಮೂರು, ಏಳ ಒಂಬತ್ತಲೆ ಅರವತ್ತ್ಮೂರು, ಅರವತ್ತ್ಮೂರು ನಾಲ್ಕು ಅರವತ್ತೇಳು, ಏಳ ಒಂದಲೆ ಏಳು, ಆರು ಹದಿಮೂರು ಅಂದರೆ ಒಂದು ಲಕ್ಷದ ಮೂವತ್ತೇಳು ಸಾವಿರದ ಮುನ್ನೂರ ಐವತ್ನಾಲ್ಕು ರೂಪಾಯಿಗಳು. ಸರಿಯಾದಂಥ ಉತ್ತರ ಆಪ್ಷನ್ ಎ. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡಿದಾಗ ನೋಡಿ ಮಕ್ಕಳೇ, ಇಲ್ಲಿ ತಿಳಿಸುವಂತಹ ಪ್ರತಿಯೊಂದು ಲೆಕ್ಕಗಳು ನಿಮ್ಮ ಟ್ಯಾಲೆಂಟ್ ಅವಾರ್ಡಿಗೆ ಪರೀಕ್ಷೆಗೆ ಸಂಭವನೀಯ ಪ್ರಶ್ನೆಗಳಾಗಿರುತ್ತವೆ. ಆದ್ದರಿಂದ ಯಾರು ವಿಡಿಯೋವನ್ನು ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಬೇಕಾಗಿ ವಿನಂತಿ. ಜೊತೆಗೆ ನಿಮ್ಮ ಗೆಳೆಯ ಗೆಳತಿಯರಿಗೂ ನಿಮ್ಮ ಆತ್ಮೀಯರಿಗೂ ಇದನ್ನು ಶೇರ್ ಮಾಡಬೇಕಾಗಿ ವಿನಂತಿ. ನೆಕ್ಸ್ಟ್ ಪ್ರಶ್ನೆ ನೋಡಿ, ಮುಂದಿನ ಸಂಖ್ಯೆಯನ್ನು ಮುಂದಿನ ವರ್ಗ ಸಂಖ್ಯೆಯನ್ನು ಬರೆಯಿರಿ. ನಾಲ್ಕು, ಒಂಬತ್ತು, ಹದಿನಾರು, ಇಪ್ಪತ್ತೈದು ಡ್ಯಾಶ್. ಓಕೆ, ಇಲ್ಲಿ ನಾಲ್ಕರ ವರ್ಗಮೂಲ ಎರಡು, ಒಂಬತ್ತರ ವರ್ಗಮೂಲ ಮೂರು, ಹದಿನಾರರ ವರ್ಗಮೂಲ ನಾಲ್ಕು, ಇಪ್ಪತ್ತೈದರ ವರ್ಗಮೂಲ ಐದು. ಹಾಗಾದರೆ ಇಲ್ಲಿ ಎರಡು, ಮೂರು, ನಾಲ್ಕು, ಐದು, ನೆಕ್ಸ್ಟ್ ಆರು ಬರೀಬೇಕು. ಆರರ ವರ್ಗಮೂಲ, ವರ್ಗಮೂಲವನ್ನು ಕಂಡುಹಿಡಿಯುವಾಗ ಆರು ಇಂಟು ಆರು, ಆರಾದ್ರೆ ಮೂವತ್ತ ಆರು ಸರಿಯಾದಂಥ ಒಂದು ಉತ್ತರ, ಆಪ್ಷನ್ ಸಿ. ಓಕೆ, ನೆಕ್ಸ್ಟ್ ಪ್ರಶ್ನೆ, ತೊಂಬತ್ತೊಂದರ ತೊಂಬತ್ತೊಂದರನ್ನು ನಾಲ್ಕರಿಂದ ಭಾಗಿಸಿದಾಗ ಬರುವ ಶೇಷ. ಓಕೆ ಮಕ್ಕಳೇ, ತೊಂಬತ್ತೊಂದನ್ನು ನಾಲ್ಕರಿಂದ ಭಾಗಿಸಿದಾಗ ನಾಲ್ಕು ಒಂದೇ ನಾಲ್ಕು, ನಾಲ್ಕ ಎರಡೇ ಎಂಟು, ಒಂದು ಉಳಿತು, ನಾಲ್ಕ ಎರಡೇ ಎಂಟು, ಶೇಷ ಎಷ್ಟು ಉಳಿತು? ಮೂರು. ಇಲ್ಲಿ ಕೇಳಿರೋದು ಶೇಷ, ಹಾಗಾದ್ರೆ ಶೇಷ ಎಷ್ಟು ಉಳಿತು? ಮೂರು. ನೆಕ್ಸ್ಟ್ ಪ್ರಶ್ನೆ, ಓಕೆ, ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ Rampura ಎಂಬ ಗ್ರಾಮದಲ್ಲಿರುವಂತಹ S G M P U college and Drona coaching ಕ್ಲಾಸಸ್ನಲ್ಲಿ summer ವೆಕೇಶನನ್ನು ನಡೆಸಲಾಗುವುದು. ಇಲ್ಲಿ ಆಸಕ್ತಿ ಉಳ್ಳವರು ಈಗಾಗಲೇ ದಾಖಲೆಗಳು ಪ್ರಾರಂಭವಾಗಿರುವುದರಿಂದ ನೀವು ಬೇಗ ಇಲ್ಲಿ ದಾಖಲೆ ಮಾಡಬೇಕಾಗಿ ವಿನಂತಿ. ಯಾವ್ಯಾವ ಮಕ್ಕಳಿಗೆ ಇಲ್ಲಿ ಟ್ಯೂಷನ್ ಕ್ಲಾಸಸ್ಗಳು ನಡೀತವೆ ಅಂತಂದರೆ ನಾಲ್ಕರಿಂದ ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಇಲ್ಲಿ ಕೋಚಿಂಗ್ ಕ್ಲಾಸಸ್ಸನ್ನು ನಡೆಸಲಾಗುವುದು. ನಾಲ್ಕು ಮತ್ತು ಐದನೇ ತರಗತಿಯ ಮಕ್ಕಳಿಗೆ ಫೌಂಡೇಶನ್ ಕ್ಲಾಸಸ್ಗಳು, ನವೋದಯ, ಸೈನಿಕ, ಆರ್ ಎಂ ಎಸ್, ಕಿತ್ತೂರು, ಮೊರಾರ್ಜಿ, ಆದರ್ಶ ಅಳಿಕೆ ಪರೀಕ್ಷೆಯ ಪೂರ್ವ ತರಬೇತಿಯನ್ನು ನೀಡಲಾಗುವುದು. ಅದೇ ರೀತಿಯಲ್ಲಿ ಆರು ಮತ್ತು ಏಳನೇ ತರಗತಿಯ ಮಕ್ಕಳಿಗೆ Kannada, maths, English and G K foundation ಕ್ಲಾಸಸ್ಗಳು ಹಾಗೂ ಏಳು, ಎಂಟು, ಎಂಟು, ಒಂಬತ್ತು, ಹತ್ತನೇ ತರಗತಿಯ ಮಕ್ಕಳಿಗೆ maths, English, science and spoken ಕ್ಲಾಸಸ್ಗಳನ್ನು ನಡೆಸಲಾಗುವುದು. ಆಸಕ್ತಿ ಉಳ್ಳವರು ಇಲ್ಲಿ ಕಾಣುವಂಥ ಮೊಬೈಲ್ ನಂಬರ್ಗೆ ಕರೆ ಮಾಡುವುದರ ಮೂಲಕ ನಿಮ್ಮ ಹೆಸರುಗಳನ್ನು ನೋಂದಾಯಿಸಿಕೊಳ್ಳಬೇಕು. ನೆಕ್ಸ್ಟ್ ಪ್ರಶ್ನೆ, ಆರರ ಮೊದಲ ಐದು ಗುಣಕಗಳು ಅಂದ್ರೆ ಆರರ ಮೊದಲ ಬರುವಂತಹ ಐದು ಮಗ್ಗಿಗಳನ್ನು ಬರೀರಿ ಅಂತ ಅರ್ಥ. ಆರು ಒಂದ್ಲೆ ಆರು, ಆರೆರಡ್ಲೆ ಹನ್ನೆರಡು, ಆರ ಮೂರ್ಲೆ ಹದಿನೆಂಟು, ಆರ ನಾಲ್ಕಲೆ ಇಪ್ಪತ್ನಾಲ್ಕು, ಆರ ಐದ್ಲೆ ಮೂವತ್ತು. ಹಾಗಾದ್ರೆ ಸರಿಯಾದ ಆಯ್ಕೆ ಎ. ಇಲ್ಲಿ ಆಪ್ಷನ್ ಬಿ ನೋಡಿ, ಇಲ್ಲಿ ಆರು ಒಂದ್ಲೆ ಆರು ಮೊದಲನೆಯದು ಇಲ್ಲ, ಹಾಗಾದ್ರೆ ಆಪ್ಷನ್ ಬಿ ಕ್ಯಾನ್ಸಲ್. ನೆಕ್ಸ್ಟ್ ಆರರ ಮಗ್ಗಿಯಲ್ಲಿ ಒಂದಿಲ್ಲ, ಆಪ್ಷನ್ ಸಿ ಕ್ಯಾನ್ಸಲ್. ಹಾಗಾದ್ರೆ ಆಪ್ಷನ್ ಡಿ ಅಲ್ಲಿ ಒಂದು, ಎರಡು, ಮೂರು ಇವು ಅಪವರ್ತನಗಳಾಗಿವೆ. ಕೇಳಿರೋದು ಅಪವರ್ತೆಗಳು ಅಂದ್ರೆ ಗುಣಾಂಕಗಳನ್ನ. ಹಾಗಾದ್ರೆ ಸರಿಯಾದಂತ ಉತ್ತರ ಆಪ್ಷನ್ ಎ. ನೆಕ್ಸ್ಟ್ ಪ್ರಶ್ನೆ, ಕೆಳಗಿನ ಯಾವುದು ಮಿಶ್ರ ಭಿನ್ನರಾಶಿಯಾಗಿದೆ? ನೋಡಿ, ಅಂಶ ದೊಡ್ಡದು ಛೇದ ಚಿಕ್ಕದು. ಅಂಶ ದೊಡ್ಡದು ಛೇದ ಚಿಕ್ಕದಿರುವಂತಹ ಭಿನ್ನರಾಶಿಯನ್ನ ನಾವು ವಿಷಮ ಭಿನ್ನರಾಶಿ ಎಂದು ಕರಿತೇವೆ. ಇದು ವಿಷಮ ಭಿನ್ನರಾಶಿ ಆಗಿದೆ. ಆದ್ದರಿಂದ ಆಪ್ಷನ್ ಎ ಕ್ಯಾನ್ಸಲ್ ಆಗುತ್ತೆ. ಮಿಶ್ರ ಭಿನ್ನರಾಶಿ ಅಂದ್ರೆ ಒಂದು ಪೂರ್ಣಾಂಕವನ್ನು ಹೊಂದಿದ್ದು ಸಮಭಿನ್ನರಾಶಿಯಾಗಿದ್ದರೆ ಅದನ್ನ ನಾವು ಮಿಶ್ರ ಭಿನ್ನರಾಶಿ ಅಂತ ಕರಿತೇವೆ. ಆಪ್ಷನ್ ಬಿ ಸರಿಯಾದಂತ ಉತ್ತರ. ಇಲ್ಲಿ ಅಂಶ ದೊಡ್ಡದಿದೆ, ಛೇದ ಚಿಕ್ಕದಿದೆ, ಆದ್ದರಿಂದ ಇದನ್ನು ಏನಾಗಿದೆ? ವಿಷಮ ಭಿನ್ನರಾಶಿಯಾಗಿದೆ. ಇಲ್ಲಿ ಅಂಶ ಚಿಕ್ಕದಿದೆ, ಛೇದ ದೊಡ್ಡದಿದೆ, ಇದು ಏನಾಗಿದೆ? ಸಮಭಿನ್ನ ರಾಶಿಯಾಗಿದೆ. ಹಾಗಾದ್ರೆ ಸರಿಯಾದಂತ ಉತ್ತರ ಆಪ್ಷನ್ ಬಿ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಎಂಟು ಸಾವಿರದ ಏಳುನೂರ ನಲವತ್ಮೂರು ಮತ್ತು ಏಳು ಸಾವಿರದ ಎರಡುನೂರ ಎಪ್ಪತ್ತೈದರ ಮೊತ್ತವನ್ನು ಮೊತ್ತವನ್ನ ನೂರರ ಸ್ಥಾನದ ಸಮೀಪಕ್ಕೆ ಅಂದಾಜಿಸಿ. ಇವೆರಡು ಸಂಖ್ಯೆಯನ್ನು ಕೂಡಿಸಿ ನಂತರ ಬರುವಂತ ಮೊತ್ತವನ್ನ ನೂರರ ಸ್ಥಾನಕ್ಕೆ ಅಂದಾಜು ಮಾಡಿ ಅಂತೇಳಿ. ಎಂಟು ಸಾವಿರದ ಏಳುನೂರ ನಲವತ್ಮೂರು ಪ್ಲಸ್ ಏಳು ಸಾವಿರದ ಎರಡುನೂರ ಎಪ್ಪತ್ತ ಐದು ಮೊತ್ತ ಮಾಡಿ ಎಂಟು, ಹನ್ನೊಂದು, ಹತ್ತು, ಇಲ್ಲಿ ಹದಿನಾರು. ಓಕೆ, ಹದಿನಾರು ಸಾವಿರದ ಹದಿನೆಂಟು ಬಂತು. ಇದನ್ನು ನೂರರ ಸ್ಥಾನಕ್ಕೆ ಅಂದಾಜು ಮಾಡಿ ಅಂತೇಳಿ. ನೂರರ ಸ್ಥಾನಕ್ಕೆ ಅಂದಾಜು ಮಾಡುವಾಗ ಹತ್ತರ ಸ್ಥಾನವನ್ನು ನೋಡ್ತೇವೆ. ಹತ್ತರ ಸ್ಥಾನದಲ್ಲಿ ಐದಕ್ಕಿಂತ ಚಿಕ್ಕದಿದ್ರೆ ಉಳಿದ ಎಲ್ಲ ಸ್ಥಾನಗಳನ್ನ ಸೊನ್ನೆ ಎಂದು ಬರೆದು ಬಿಡಿ ಮತ್ತು ಹತ್ತರ ಸ್ಥಾನಗಳನ್ನ ಸಾರಿ ಎಲ್ಲ ಸ್ಥಾನಗಳನ್ನ ಇದ್ದಾಗೆ ಬರೆದು ಬಿಡಿ ಮತ್ತು ಹತ್ತರ ಸ್ಥಾನಗಳನ್ನ ಸೊನ್ನೆ ಎಂದು ಬರೆಯಬೇಕು. ಒಂದು ವೇಳೆ ಐದಕ್ಕಿಂತ ದೊಡ್ಡದಿದ್ರೆ ಅದರ ಹಿಂದಿನ ಸ್ಥಾನಕ್ಕೆ ಒಂದನ್ನು ಪ್ಲಸ್ ಮಾಡಬೇಕು. ಹಾಗಾದ್ರೆ ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ.
ನೋಡಿ ಮಕ್ಕಳೇ, ಚಿತ್ರದುರ್ಗ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಫಲಿತಾಂಶವನ್ನು ನೀಡುವಂಥ ಒಂದು ಅತ್ಯಂತ ದೊಡ್ಡ ಸಂಸ್ಥೆಯಾಗಿರುವಂಥ Drona coaching classes ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ನಲವತ್ತೆರಡು ವಿದ್ಯಾರ್ಥಿಗಳು ನವೋದಯ ಪಾಸಾಗುವುದರ ಮೂಲಕ ನಮ್ಮ ಸಂಸ್ಥೆಯ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ. ಅದೇ ರೀತಿಯಲ್ಲಿ ಸೈನಿಕ ಪರೀಕ್ಷೆಯಲ್ಲಿ ಅರವತ್ತೈದು ವಿದ್ಯಾರ್ಥಿಗಳು, ಅದೇ ಕಿತ್ತೂರು ಪರೀಕ್ಷೆಯಲ್ಲಿ ಹನ್ನೆರಡು ವಿದ್ಯಾರ್ಥಿಗಳು, ನವೋದಯ ಪರೀಕ್ಷೆಯಲ್ಲಿ ನಲವತ್ತೆರಡು, ಮೊರಾರ್ಜಿಯಲ್ಲಿ ತೊಂಬತ್ಮೂರು, ಅದೇ ರೀತಿಯಲ್ಲಿ ಆರ್ ಎಂ ಎಸ್ನಲ್ಲಿ ಎಪ್ಪತ್ತೆರಡು ವಿದ್ಯಾರ್ಥಿಗಳು ಪಾಸಾಗಿ ನಮ್ಮ ಶಾಲೆಯ ಹೆಮ್ಮೆಯ ವಿದ್ಯಾರ್ಥಿನಿಯಾಗಿದ್ದಾರೆ. ಹೌದಾ? ಅದೇ ಥರ ನೀವೊಂದು ಹೆಗ್ಗಳಿಕೆಗೆ ನಿಮ್ಮ ಮಕ್ಕಳು ಸಹ ಇದರ ಸದುಪಯೋಗ ಮಾಡಿಕೊಳ್ಳಿ. ಇಲ್ಲಿ ಬಂದು ನೀವು ಅಡ್ಮಿಷನ್ ಮಾಡಿಸಿದ್ರೆ ನಿಮ್ಮ ಮಕ್ಕಳ ಭವಿಷ್ಯನು ಉಜ್ವಲವಾಗುತ್ತೆ ಎಂದು ಹಾರೈಸುತ್ತಾ ಮುಂದಿನ ಕೊನೆಯ ಪ್ರಶ್ನೆಯನ್ನು ನೋಡೋಣ. ಹತ್ತನೇ ಪ್ರಶ್ನೆ, ಇಪ್ಪತ್ತೈದು ಡಿಗ್ರಿಯು ಯಾವ ಕೋನ? ಇಪ್ಪತ್ತೈದು ಡಿಗ್ರಿ ಇದು ತೊಂಬತ್ತಕ್ಕಿಂತ ಕಡಿಮೆ ಇರುವ ಕೋನವನ್ನ ಲಘು ಕೋನ ಎಂದು ಕರೆಯುತ್ತೇವೆ. ಆದ್ದರಿಂದ ಇಪ್ಪತ್ತೈದು ಡಿಗ್ರಿ ಲಘು ಕೋನ. ವಿಶಾಲ ಕೋನ ಅನ್ಬೇಕು ಅಂದ್ರೆ ತೊಂಬತ್ ನೂರ ಎಂಬತ್ತು ಡಿಗ್ರಿ ತೊಂಬತ್ತು ಡಿಗ್ರಿಗಿಂತ ಹೆಚ್ಚು, ತೊಂಬತ್ತು ಡಿಗ್ರಿಗಿಂತ ಹೆಚ್ಚು, ನೂರ ಎಂಬತ್ತು ಡಿಗ್ರಿಗಿಂತ ಕಡಿಮೆ, ನೂರ ಎಂಬತ್ತು ಡಿಗ್ರಿಗಿಂತ ಕಡಿಮೆ ಇರುವ ಕೋನವನ್ನು ವಿಶಾಲ ಕೋನ ಎಂದು ಕರೀತೇವೆ. ಸರಿಯಾಗಿ ತೊಂಬತ್ತು ಡಿಗ್ರಿ ಇರುವ ಕೋನವನ್ನ ಲಂಬ ಕೋನ ಎಂದು ಕರೀತೇವೆ. ಸರಿಯಾಗಿ ನೂರ ಎಂಬತ್ತು ಡಿಗ್ರಿ ಇರುವ ಕೋನವನ್ನ ಸರಳ ಕೋನ ಎಂದು ಕರೀತೇವೆ. ಹಾಗಾದರೆ ಇಪ್ಪತ್ತೈದು ತೊಂಬತ್ತಕ್ಕಿಂತ ಕಡಿಮೆ ಇರೋದ್ರಿಂದ ಇದನ್ನ ನಾವೇನಂತ ಕರಿತೇವೆ? ಲಘು ಕೋನ ಎಂದು ಕರಿತೇವೆ. ಓಕೆ ಮಕ್ಕಳೇ, ಟ್ಯಾಲೆಂಟ್ ಅವಾರ್ಡಿಗೂ ಮತ್ತು ಆದರ್ಶ ವಿದ್ಯಾಲಯ ಪರೀಕ್ಷೆಗೂ ಸಂಭವನೀಯ ಪ್ರಶ್ನೆಗಳನ್ನು ನಾವು ಚರ್ಚಿಸ್ತಾ ಬಂದ್ವಿ. ಈ ಎಲ್ಲ ವಿಡಿಯೋಗಳನ್ನು ನೀವು ವೀಕ್ಷಿಸಬೇಕು ಅಂತಂದರೆ Drona coaching classes Rampura YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ, ಜೊತೆಗೆ ನಿಮ್ಮ ಆತ್ಮೀಯರಿಗೂ ಶೇರ್ ಮಾಡೋದ್ರ ಮೂಲಕ ಎಲ್ಲರ ಜ್ಞಾನವನ್ನು ಹೆಚ್ಚಿಸ್ಬೋದು ಎಂದು ಹೇಳ್ತಾ ಮತ್ತೊಮ್ಮೆ ಈ ವಿಡಿಯೋನ ವೀಕ್ಷಿಸಿದಂಥ ತಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.